ವೀಕ್ಷಕರೇ, ಈಗೇನು ನೀವು ನೋಡ್ತಾ ಇದ್ದೀರಾ, ಇದೊಂದು ಪುರಾತನ ಕಾಲದ ಒಂದು ಕಲ್ಯಾಣಿ. ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಅರುವನಹಳ್ಳಿ ಗ್ರಾಮದ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಹಿಂಭಾಗದಲ್ಲಿ ಪುರಾತನ ಕಾಲದ ಹಿರಿಯರು ತಮ್ಮ ಅತ್ಯವಶ್ಯಕ ಜೀವಜಲದ ಅಗತ್ಯತೆಗಾಗಿ ಕಟ್ಟಿಸಿದಂಥ ಒಂದು ಕಲ್ಯಾಣಿ ಇದು. ಸಾಕಷ್ಟು ಗಿಡಗಂಟೆಗಳು ಬೆಳ್ಕೊಂಡು ತುಂಬ ದುಸ್ಥಿತಿಯಲ್ಲಿರ್ತಕ್ಕಂತಹ ಈ ಕಲ್ಯಾಣಿಯನ್ನು ಜಲಮೂಲಗಳನ್ನ ರಕ್ಷಣೆ ಮಾಡ್ತಕ್ಕಂತಹ ಉದ್ದೇಶದಿಂದ ರಾಷ್ಟ್ರೀಯ ಸ್ವಯಂ ಸೇವಾ ಘಟಕದ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನ ಎನ್ ಎಸ್ ಎಸ್ ಘಟಕದ ವಿದ್ಯಾರ್ಥಿಗಳು ಇಂದು ಇವತ್ತು ಈ ಕಲ್ಯಾಣಿಯನ್ನು ಸ್ವಚ್ಛಗೊಳಿಸಿ ನವೀಕರಣಗೊಳಿಸಲು ಆಗಮಿಸಿದ್ದಾರೆ. ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ಎನ್ ವೆಂಕಟೇಶ್ರವರು ಹಾಗೂ ಎನ್ ಎಸ್ ಎಸ್ ಘಟಕದ ಯೋಜನಾಧಿಕಾರಿಗಳಾದಂತಹ ಶ್ರೀ ನವೀನ್ ಕುಮಾರ್ ಅವರ ಉಪಸ್ಥಿತಿಯಲ್ಲಿ ಈಗ ಈ ಕೆಲಸ ನಡೀತಾ ಇದೆ. ಈಗ ಬನ್ನಿ, ಈಗ ಒಂದು ಕಾರ್ಯದ ಬಗ್ಗೆ ಕಾಲೇಜಿನ ಪ್ರೊಫೆಸರ್ ಒಬ್ಬರು ನಮಗೆ ಮಾಹಿತಿಯನ್ನು ಕೊಡ್ತಾರೆ, ಅವರನ್ನೇ ಮಾತಾಡ್ತಾನೆ. ಸರ್ ನಮಸ್ತೆ.
ಸರ್ ನಮಸ್ತೆ.
ಈ ಒಂದು ಎನ್ ಎಸ್ ಎಸ್ ಅಂದರೆ ಸುಮಾರಷ್ಟು ಸೇವೆ ಮಾಡಲಿಕ್ಕೆ ಬೇ ಸಾಕಷ್ಟು ಅವಕಾಶಗಳಿದೆ ಬೇರೆ ಬೇರೆ ರೀತಿ. ನೀವು ಈ ಕಲ್ಯಾಣಿಯನ್ನು ಸ್ವಚ್ಛಗೊಳಿಸ್ತಕ್ಕಂತಹದನ್ನೇ ಏಕೆ ಆಯ್ಕೆ ಮಾಡ್ಕೊಂಡ್ರಿ ಮತ್ತು ನಿಮ್ಮ ಕಾಲೇಜಿನ ಮತ್ತು ಎನ್ ಎಸ್ ಎಸ್ ಘಟಕದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್, ನಮ್ಮ ಎನ್ ಎಸ್ ಎಸ್ ಘಟಕದ ಮಾಹಿತಿ ಕೊಡಬೇಕು ಅಂದರೆ ನಮ್ಮ ಬೆಂಗಳೂರು ನಗರ ವಿಶ್ವವಿದ್ಯಾಲಯದಲ್ಲಿ ಅತ್ಯಂತ ಹೆಚ್ಚು ಸ್ವಯಂ ಸೇವಕರನ್ನು ಹೊಂದಿರುವಂಥ ಸ್ವಯಂ ಸೇವಕ ಘಟಕ ಅಂತಂದರೆ ನಮ್ಮ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಘಟಕ.
ಓಕೆ,
ಸೊ ಅದರಲ್ಲಿ ನಮ್ಮ ಕಾರ್ಯಕ್ರಮ ಅಧಿಕಾರಿ ನವೀನ್ ಕುಮಾರ್ ಸರ್ ಏನಿದ್ದಾರೆ ತುಂಬ ಉತ್ಸುಕವಾದರು. ಅವ್ರುಗಳಿಗೆ ಏನಂದರೆ ತುಂಬ ಏನೇ ಕೆಲಸ ಮಾಡಬೇಕಂದ್ರೂ ಉತ್ಸುಕದಿಂದ ತುಂಬ ಶ್ರದ್ಧೆಯಿಂದ ಮಾಡ್ತಾರೆ. ಸೊ ಆದ್ರಿಂದ ತುಂಬ ಅವರು ಏನು ವಿದ್ಯಾರ್ಥಿ ಸಮಯದಲ್ಲೇ ರಾಷ್ಟ್ರ ಪ್ರಶಸ್ತಿ ಇದು ರಾಜ್ಯ ಪ್ರಶಸ್ತಿ ಪಡ್ಕೊಂಡಂಥ ವ್ಯಕ್ತಿ.
ಸರಿ,
ಸೊ ಅವ್ರುಗಳಿಗೆ ಈ ಥರ ಜಲಮೂಲಗಳನ್ನ ರಕ್ಷಣೆ ಮಾಡಬೇಕು ಅನ್ನೋದು ತುಂಬ ವರ್ಷದಿಂದ ಕನಸಿದ್ದು. ಈಗ ಅವರು ಎನ್ ಎಸ್ ಎಸ್ ಕಾರ್ಯಕ್ರಮ ಆದ ಆದಮೇಲೆ ಇದು ಅತ್ಯಂತ ಹತ್ ಹತ್ತನೇ ಕಲ್ಯಾಣಿ ಇರಬೇಕು, ಹತ್ತರಿಂದ ಹನ್ನೆ ಹನ್ನೊಂದನೇ ಕಲ್ಯಾಣಿ.
ಹಾಂ ಹಾಂ,
ಸೊ ಆ ರೀತಿ ಕಲ್ಯಾಣಿಗಳನ್ನ ಪುನರ್ ಪುನರುತ್ಥಾನ ಮಾಡೋದಾಗಿರಲಿ, ಹಳೆ ದೇವಸ್ಥಾನಗಳನ್ನ ಪುನರುತ್ಥಾನ ಮಾಡೋದಾಗಿರಲಿ, ಜಲಮೂಲಗಳನ್ನ ರಕ್ಷಿಸೋದಾಗಿರಲಿ, ಅವರುಗಳಿಗೆ ಆ ಥರ ಕೆಲಸ ಅಂದರೆ ತುಂಬ ಇಷ್ಟ. ಅದೇ ಜ ಅದ್ರ ಜೊತೆಗೆ ನಮ್ಮ ಹುಡುಗರು ಏನು ನಮ್ಮ ಸ್ವಯಂ ಸೇವಕರು ಇದ್ದಾರೆ, ತುಂಬ ಉತ್ಸುಕದಿಂದ ಕೆಲಸ ಮಾಡ್ತಾರೆ. ಸೊ ಅವ್ರು ಮಾಡೋ ಕೆಲಸಕ್ಕೆ ಪ್ರತಿಫಲನನೇ ನಮ್ಮ ಹಳೆ ಕಲ್ಯಾಣಿಗಳು. ಶಿಡ್ಲಘಟ್ಟದಲ್ಲಿ ಒಂದು ಕಲ್ಯಾಣಿ ಮಾಡಿದ್ದೀವಿ, ಸಾದ್ಲಿಯಲ್ಲಿ ಒಂದು ಕಲ್ಯಾಣಿ ಮಾಡಿದ್ದೀವಿ, ಮಂಚನಹಳ್ಳಿಲಿ ತುಂಬ ಒಂದು ಕಲ್ಯಾಣಿ ಮಾಡಿದ್ದೀವಿ, ತುಂಬ ಇನ್ನೂ ಬೇಜಾನ್ ಕಡೆ ತುಂಬ ಕಲ್ಯಾಣಿಗಳನ್ನ ಕ್ಲೀನ್ ಮಾಡಿದ್ದೀವಿ. ಈ ಥರ ಕಲ್ಯಾಣಿಗಳನ್ನ ಕ್ಲೀನ್ ಮಾಡಿ ಜಲಮೂಲಗಳನ್ನ ರಕ್ಷಿಸಿ ಮುಂದಿನ ಪೀಳಿಗೆಗೆ ಒಂದು ದಾರಿ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಕಾರ್ಯಕ್ರಮಾಧಿಕಾರಿ ಏನಿದ್ದಾರೆ ನವೀನ್ ಕುಮಾರ್ ಸರ್ ಅವರು ಅವ್ರ ಉಪಸ್ಥಿತಿಯಲ್ಲಿ ಈ ಥರ ಕಲ್ಯಾಣಿಗಳನ್ನ ಮಾಡ್ತಾ ಇರ್ತೀವಿ ಸರ್.
ಓಕೆ, ತುಂಬ ಸಂತೋಷ. ಯಾಕಂದರೆ ಈ ಪರಿಸರ ಸಂರಕ್ಷಣೆಯಲ್ಲಿ ಈ ಜಲಮೂಲಗಳ ಸಂರಕ್ಷಣೆ ಸಹ ಒಂದು ಅತ್ಯಂತ ಅವಶ್ಯಕತೆವಾದಂತಹ ಒಂದು ಕೆಲಸ. ಈ ನಿಟ್ಟಿನಲ್ಲಿ ನೀವು ಮಾಡ್ತಾ ಇರ್ತಕ್ಕಂತಹ ಕಾರ್ಯ ತುಂಬ ಶ್ಲಾಘನೀಯ. ಹಾಗೆ ಇದು ನೀವು ಒಂದು ಇಲ್ಲಿವರೆಗೂ ಹೇಳಿದ್ರಿ ಒಂದು ಹದಿನೈದರಿಂದ ಇಪ್ಪತ್ತು ಕಲ್ಯಾಣಿಗಳನ್ನು ಇದು ಮಾಡಿದ್ದೀವಿ ಅಂದ್ಬಿಟ್ಟು. ಇನ್ನು ಎಚ್ ಎಷ್ಟೋ ಕಡೆ ಇಂತಹ ನೂರಾರು ಇಂಥ ಇದಕ್ಕಿಂತ ದೊಡ್ಡದಂತಹ ಕಲ್ಯಾಣಿಗಳಿರ್ತವೆ. ಬಟ್ ಆ ಜನಗಳಿಗೆ ಆ ಒಂದು ಅಸಡ್ಡೆ, ತೀರಾ ಅಸಡ್ಡೆ, ದೀಪದ ಬುಡದಲ್ಲೇ ಕತ್ಲು ಅನ್ನೋ ಥರ ಅವ್ರಿಗೆ ಅವ್ರದ್ದು ಅವರಲ್ಲಿರ್ತಕ್ಕಂಥ ಇದು ಅವ್ರಿಗೆ ಅದರ ಉಪಯೋಗ ಗೊತ್ತಿರಲ್ಲ. ಹೀಗಾಗಿ ಈ ನಿಟ್ಟಿನಲ್ಲಿ ಯಾವುದಾದ್ರೂ ಬೇರೆ ಕಡೆ ಕಲ್ಯಾಣಿಗಳಿದ್ದರೆ ಅದನ್ನು ನಿಮಗೆ ಮಾಹಿತಿ ಕೊಡಬೇಕಾದ್ರೆ ನಾವು ಯಾವ ರೀತಿ ಯಾರನ್ನು ಸಂಪರ್ಕಿಸಬೇಕು, ಅದರ ಒಂದು ಮೊಬೈಲ್ ನಂಬರ್ ಏನು, ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟರೆ ಅನುಕೂಲ ಆಗುತ್ತೆ.
ಸರ್, ಇದನ್ನು ಯಾವ ರೀತಿ ಅಂದರೆ ಸರ್, ನಾವು ಎಲ್ಲೇ ಕಲ್ಯಾಣಿ ಇರಲಿ, ಆಲ್ ಓವರ್ ಕರ್ನಾಟಕ ಎಲ್ಲೇ ಇರಲಿ ಕಲ್ಯಾಣಿಗಳು, ನಮಗೆ ದಯವಿಟ್ಟು ನಮ್ಮ S F G C N S S ಅಂತ ಗೂಗಲ್ ಗೂಗಲಲ್ಲಿ ವೆರಿಫೈಡ್ ಅಕೌಂಟ್ ಇದೆ.
ರಿಪೀಟ್ ಮಾಡಿ ದಯವಿಟ್ಟು.
S F G C N S S ಅಂತಂದ್ಬಿಟ್ಟಿದೆ. S F G C N S S ಅಂತ ಇನ್ಸ್ಟಾಗ್ರಾಮಲ್ಲಿ ಪ್ರೊಫೈಲ್ ಇದೆ, ಮತ್ತು ಎಸ್ ಗೂಗಲಲ್ಲಿ ನೋಡಿದ್ರು ಬರುತ್ತೆ.
ಓಕೆ
ಅಲ್ಲಿ ನಮ್ಮ ಕಾರ್ಯಕ್ರಮ ಅಧಿಕಾರಿದು ನಂಬರು ಮತ್ತು ಡೀಟೇಲ್ಸ್ ಎಲ್ಲ ಬರುತ್ತೆ.
ಓಕೆ
ಆ್ಯಂಡ್ ನಮ್ಮ ಇನ್ಸ್ಟಾಗ್ರಾಮ್ ಪ್ರೊಫೈಲ್ಗೆ ಹೋಗಿ ಅಲ್ಲಿ ನಮ್ಮ ಅಫಿಷಿಯಲ್ ಅಕೌಂಟ್ಗೆ ಒಂದು ಮೆಸೇಜ್ ಕಳಿಸಿದ್ರೆ ಸಾಕು, ಇಮಿಡಿಯೇಟಾಗಿ ರಿಪ್ಲೈ ಮಾಡ್ತಾರೆ, ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡ್ತಾರೆ. ಅದ್ರ ಜೊತೆಗೆ ಗೂಗಲಲ್ಲೂ ನಮ್ಮ ಸರ್ ನಂಬರ್ ಅವೈಲೇಬಲ್ ಇದೆ, ಅವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರು ಒಂದು ಮಾತು ಇನ್ಫಾರ್ಮ್ ಮಾಡಿದ್ರೆ ಸಾಕು, ನಾವು ಎಲ್ಲೇ ಏ- ಏ- ಏನೇ ಒಂದು ತೊಂದರೆ ಇದ್ರೂ ಬಂದು ಅದಕ್ಕೆ ರೆಸ್ಪಾಂಡ್ ಮಾಡ್ತೀವಿ. ಎಲ್ಲೇ ಒಂದು ಕಲ್ಯಾಣಿ ಇರಲಿ, ಹಳೆ ದೇವಸ್ಥಾನಗಳಿರಲಿ, ಅವನ್ನ ಪುನರುತ್ಥಾನ ಮಾಡಿ ಮುಂದಿನ ಪೀಳಿಗೆಗೆ ಅವ್ರು ದಾರಿ ಮಾಡಿಕೊಡ್ಬೇಕು, ಅವ್ರುಗಳಿಗೆ ನಮ್ಮ ಇತಿಹಾಸದ ಬಗ್ಗೆ ತಿಳಿಬೇಕು ಅನ್ನೋ ಒಂದು ಗ- ಉತ್ಸುಕ ಆ, ನಿರ್ಧಾರ ಏನಿದೆ ಅದನ್ನು ದಯವಿಟ್ಟು ನಾವು ಪ- ಮಾ- ಮಾಡೇ ಮಾಡ್ತೀವಿ. ಎಲ್ಲೇ ಇದ್ರೂ ದಯವಿಟ್ಟು ನಮ್ಮ S F G C N S S official ಅಂತ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಇದೆ. ಸೊ ಅದನ್ನು ಫಾಲೋ ಮಾಡಿ. ಆ ಫಾಲೋ ಮಾಡಿದ್ರೆ ನಿಮಗೆ ಪ್ರತಿಯೊಂದು ಅಪ್ಡೇಟ್ಸು ಅದ್ರಲ್ಲಿ ಬರ್ತಾ ಇರುತ್ತೆ. ನೀವು ಏನೇ ಒಂದು ಇದ್ರೂ ಎಸ್ ಎಫ್ ಜಿ ಸಿ ಅಫಿಷಿಯಲಲ್ಲಿ ಒಂದು ಮೆಸೇಜ್ ಹಾಕಿದ್ರೆ ಸಾಕು, ನಾವು ಅದಕ್ಕೆ ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡ್ತೀವಿ ಸರ್.
ಓಕೆ, ಕೇಳಿದ್ರಲ್ಲ, ತುಂಬ ಧನ್ಯವಾದಗಳು ಸರ್. ಕೇಳಿದ್ರಲ್ಲ ವೀಕ್ಷಕರೇ, ನಿಮ್ಮ ಊರುಗಳಲ್ಲೂ ಈ ಥರ ಅಮೂಲ್ಯವಾದಂತಹ ಕಲ್ಯಾಣಿಗಳು ಸಾಕಷ್ಟು ಇರಬಹುದು. ಇದ್ದರೆ ದಯವಿಟ್ಟು ಈ ಒಂದು ಕಾಲೇಜಿನ ಶೇಷಾದ್ರಿಪುರಂ ಎನ್ ಎಸ್ ಎಸ್ ಘಟಕದ ಕಾಲೇಜಿನ ಒಂದು ಸಂಪರ್ಕಕ್ಕೆ ನೀವು ಅದನ್ನು ತಿಳಿಸಿದ್ರೆ ಅವರು ಇಂತಹ ಕಲ್ಯಾಣಿಗಳಾಗಿರ್ಬೋದು, ದುರಸ್ತಿ ಬಿದ್ದ ದೇವಸ್ಥಾನಗಳನ್ನಾಗ್ಬೋದು ನವೀಕರಣಗೊಳಿಸ್ತಾರೆ. ಹಾಗಾಗಿ ಜಲಮೂಲಗಳ ಸಂರಕ್ಷಣೆ ಹಿಂದೆಂದಿಗಿಂತಲೂ ಈಗ ಅತ್ಯಂತ ಅಗತ್ಯವಾದಂತಹ ಒಂದು ವಿಷಯ. ಹಾಗಾಗಿ ದಯವಿಟ್ಟು ಈ ಒಂದು ಇವರ ಈ ಒಂದು ಶಾಲೆಯ ಈ ಕಾಲೇಜಿನ ಎನ್ ಎಸ್ ಎಸ್ ಘಟಕದ ವಿದ್ಯಾರ್ಥಿಗಳು ಹಾಗೂ ಅಧಿಕಾರಿಗಳ ಒಂದು ಶ್ರಮಕ್ಕೆ ನಾವು ತುಂಬ ಆಭಾರಿಯಾಗಿದ್ದೇವೆ. ಈ ಒಂದು ಕಾರ್ಯನ ದಯವಿಟ್ಟು ತಾವೆಲ್ಲರೂ ಸಹ ಸದುಪಯೋಗ ಪಡಿಸ್ಕೋಬೇಕು ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮಸ್ಕಾರ.